ನಮಸ್ಕಾರ ಸ್ನೇಹಿತರೆ, ಹೋರ್ಡಿಂಗ್ ಡಿಸಾರ್ಡರ್ ಅಂತ ನೀವು ಕೇಳಿರ್ಬೋದು. ಅಂದರೆ ವಸ್ತುಗಳನ್ನು ಶೇಖರಣೆ ಮಾಡ್ತಾ ಕೂತುಕೊಳ್ಳೋದು, ಕಲೆಕ್ಟ್ ಮಾಡ್ತಾ ಕೂತುಕೊಳ್ಳೋದು, ಇದೊಂಥರ ಮಾನಸಿಕ ಕಾಯಿಲೆ. ಇದಕ್ಕೆ ಫ್ಲೈಸ್ಕಿನ್ ಡಿಸಾರ್ಡರ್ ಅಂತ ಕೂಡ ನಾವು ಕರೀತೇವೆ. ಇದೊಂದು ಮನೋಕಾಯಿಲೆ. ಇದರಲ್ಲಿ ಏನಾಗುತ್ತೆ ಅಂದರೆ ವಸ್ತುಗಳನ್ನು ತನ್ನ ಹತೋಟಿಯಿಂದ ಬೇರ್ಪಡಿಸಲಾರ. ಇನ್ನೂ ಇಟ್ಕೋಬೇಕು, ಇನ್ನೂ ಇಟ್ಕೋಬೇಕು. ಅದು ಕಸ ಕಡ್ಡಿ ರಾಶಿ ತುಂಬಿರ್ತದೆ. ಹಳೆ ಬಟ್ಟೆ, ಹಳೆ ಮೊಬೈಲ್ ಫೋನ್ಗಳು, ಜಂಗಮವಾಣಿಗಳು, ಹಳೆಯ ಹ್ಯಾಂಡ್ಸೆಟ್ಗಳು, ಹಳೆ ವಿಡಿಯೋಗಳು, ಅದು ನೋಡ್ತಾ ಇರೋದಿಲ್ಲ ಪಾಪ ಆಸಾಮಿ. ಆದರೂ ಕೂಡ ಅವನು ಅದನ್ನು ತ್ಯಜಿಸಲಾರ, ಅದನ್ನು ತನ್ನ ಮನೆಯಿಂದ ಹೊರಗಡೆ ಹಾಕಲಾರ. ಅದು ಸ್ಥಳವನ್ನು ಅನಾವಶ್ಯಕವಾಗಿ ಆಕ್ರಮಿಸುತ್ತಿರುತ್ತದೆ. ಅಗತ್ಯವಿಲ್ಲದ ವಸ್ತುಗಳ ಶೇಖರಣೆಗೆ ಹೋರ್ಡಿಂಗ್ ಡಿಸಾರ್ಡರ್ ಅಂತ ಹೇಳ್ತೇವೆ. ಇದು ಅವನ ವೈಯಕ್ತಿಕ ಜೀವನ ಹಾಳು ಮಾಡಬಹುದು, ಕೌಟುಂಬಿಕ ಜೀವನ ಹಾಳು ಮಾಡಬಹುದು, ಸಾಮಾಜಿಕ ಜೀವನ ಹಾಳು ಮಾಡಬಹುದು, ಶೈಕ್ಷಣಿಕ ಜೀವನ ಹಾಳು ಮಾಡಬಹುದು, ಉದ್ಯೋಗದಲ್ಲಿ ತೊಂದರೆ ಕೊಡಬಹುದು, ವಿವಿಧ ಕ್ಷೇತ್ರಗಳಲ್ಲಿ ಅದು ದುರ್ಬಲತೆ ತೋರ್ಬೋದು. ಆದರೂ ಕೂಡ ಇದರಿಂದ ನಾನು ಹೊರಬರಲು ಆಗ್ತಾ ಇರೋದಿಲ್ಲ. ಶೇಖರಣೆ, ಶೇಖರಣೆ, ಶೇಖರಣೆ. ಹಳೆ ನಾವು ಹೇಳಿದ್ದ ಹಳೆ ವಸ್ತುಗಳ ಶೇಖರಣೆ. ಒಬ್ಬರಿಗೆ ಒಂದೇ ಕಾರ್ ತಗೊಂಡ್ರೆ ಸಮಾಧಾನ ಆಗೋದಿಲ್ಲ, ಇನ್ನೊಂದು ಕಾರ್ ತಗೊಳ್ಳೋಣ. ಒಂದು ಅಪಾರ್ಟ್ಮೆಂಟ್ ತೊಗೊಂಡಿರ್ತಾರೆ, ಇನ್ನೊಂದು ಅಪಾರ್ಟ್ಮೆಂಟ್ ತಗೊಳ್ತಾರೆ. ಬರೀ ಹುಬ್ಬಳ್ಳಿಯಲ್ಲಿ ಬೇಡ, ಬೆಂಗಳೂರಲ್ಲಿ ತಗೋಣ, ಇನ್ನೊಂದು ಬಾಂಬೆಯಲ್ಲಿ ತಗೋಣ. ಹೀಗೆ ಒಂದ್ರ ಮೇಲೆ ಒಂದು ಶೇಖರಣೆ ಮಾಡ್ತಾ ಹೋಗೋದು. ಅದು ಎಷ್ಟರ ಮಟ್ಟಿಗೆ ಅವನು ಉಪಯೋಗ ಆಗ್ತಾರೋ, ಅದು ಎಷ್ಟರ ಮಟ್ಟಿಗೆ ಅದನ್ನು ಅದರ ಫಲ ಪಡೀತಾನೋ ಗೊತ್ತಿರೋದಿಲ್ಲ. ಆದರೂ ಕೂಡ ಅದರಿಂದ ತ್ಯಜಿಸಲಾರ, ತನ್ನ ಸ್ವಾಯಂತತೆಯಿಂದ ಅದನ್ನು ಹೊರಗಡೆ ಇಡಲಾರ ಅವನು. ಇದಕ್ಕೆ ಕಂಪಲ್ಸಿವ್ ಹೋರ್ಡಿಂಗ್ ಅಂತ ಹೇಳ್ತೇವೆ. ಇದು ಅತಿಯಾದ ಸ್ವಾಧೀನ, ಅದನ್ನು ತ್ಯಜಿಸಲು ವಿಪರೀತ ತೊಂದರೆ, ವಿಪರೀತ ಮಾನಸಿಕ ಕ್ಲೇಶ, ಮಾನಸಿಕ ಒತ್ತಡ. ಯಾವುದೇ ವಸ್ತುಗಳ ಮೌಲ್ಯ ಇರದಿದ್ದರೂ ನಾನು ನನ್ನ ಹತ್ರ ಇಟ್ಕೋಬೇಕು, ನಾನು ಕೊಡಲಾರೆ. ಹಳೇ ಪ್ಯಾಂಟ್, ಹಳೇ ಜೀನ್ಸ್ 10 ವರ್ಷ ಹಿಂದಿದ್ದು, 15-20 ವರ್ಷ ಹಿಂದಿದ್ದು ಒಂದು ವಾಚು, ಕೆಲವೊಂದು ಆ್ಯಂಟಿಕ್ ಅಂತ ಇಟ್ಟುಕೊಳ್ತಾರೆ. ಎಂಥದ್ದು ರೋಲೆಕ್ಸ್ ವಾಚೋ ಬೇರೆ ಎಂಥದ್ದು ವಾಚ್, ಯಾವುದೋ ಒಂದು ಸಾದಾ ವಾಚ್ ಇಟ್ಕೊಂಡು ನನ್ನ ಬಿಡ್ಲಾರೆ ಅಂತ ಹೇಳೋದು ಕೂತ್ಕೊಂಡ್ರೆ ಅದು ಒಂಥರ ಹೋರ್ಡಿಂಗ್ ಡಿಸಾರ್ಡರ್ ಅಂತ ಪ್ರಾಯಶಃ ಉತ್ಪ್ರೇಕ್ಷೆ ಆಗಲಿಕ್ಕಿಲ್ಲ. ಇದು ದೀರ್ಘಕಾಲದ ತೊಂದರೆ ಸ್ನೇಹಿತರೆ. ಬರೀ 2 ತಿಂಗಳು 3 ತಿಂಗಳ ಒಳಗೆ ಇರೋದಿಲ್ಲ. ಪ್ರಾಯಶಃ 20 ವರ್ಷ, 30 ವರ್ಷ, 40 ವರ್ಷ. ನಾವು ನೋಡಿದ್ದೇವೆ ಎಷ್ಟೋ ಜನ 60-70 ವಯಸ್ಸಾಗಿರ್ತದೆ, ಹಳೆಯ ಸಾಮಾನುಗಳು ಅವ್ರು ಕೊಡಲಿಕ್ಕೆ ಇಚ್ಛೆ ಪಡೋದಿಲ್ಲ, ಅದನ್ನು ತ್ಯಜಿಸ್ಲಿಕ್ಕೆ ಇಚ್ಛೆ ಪಡೋದಿಲ್ಲ. They are useless, they are not giving him any benefit whatsoever at all, but still they dare not part with those possessions. They are not prized possessions, but for them they are prized possessions. ಇದಕ್ಕೆ ಕಾರಣ ಏನಾದರೂ ಇದೆಯೋ? ಕಾರಣ ಸ್ಪಷ್ಟತೆ ಇಲ್ಲ. ಆದರೆ ವಂಶವಾಹಿನಿಗಳ ಮುಖಾಂತರ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಅದು ವರ್ಗಾವಣೆಗೊಳ್ಳಬಹುದು. ಮಾನಸಿಕ ಒತ್ತಡಗಳು, ಮಾನಸಿಕ ದುರ್ಘಟನೆಗಳು, ಏನಾದರೂ ಒಂದು ಅನೇಕ ಒತ್ತಡ ಇರ್ತದೆ. ಇವಾಗ ಏನೋ ಅನುತ್ತೀರ್ಣತೆ, ಪರೀಕ್ಷೆ ಅನುತ್ತೀರ್ಣತೆ, ಪ್ರೇಮ ಪ್ರಕರಣಗಳಲ್ಲಿ ವೈಫಲ್ಯ, ಆಮೇಲೆ ಯಾವಾಗ ನಮಗೆ ಪ್ರಮೋಷನ್ ಸಿಗಬೇಕಾದ್ರೆ ಪ್ರಮೋಷನ್ ಸಿಗೋದಿಲ್ಲ, ಯಾವನು ಆಸೆ ಪಟ್ಟಿರ್ತಾನೆ, ನಾನು ಪ್ರೊಫೆಸರ್ ಆಗಬೇಕು, ಡೈರೆಕ್ಟರ್ ಆಗಬೇಕು, ಆಗೋದಿಲ್ಲ. ಇಂಥ ಒಂದು, ಆಮೇಲೆ ನೌಕರಿನೇ ಸಿಗೋದಿಲ್ಲ, ಅಥವಾ ಒಂದು ಸಿಕ್ಕ ನೌಕರಿಯಲ್ಲಿ ಡಿಮೋಷನ್, ರಿವರ್ಷನ್ ಆಗಿಬಿಟ್ಟಿರುತ್ತೆ. ಅಂತಹ ಕಾರಣದಲ್ಲಿ, ಅಥವಾ ವೈಯಕ್ತಿಕ ವ್ಯಕ್ತಿಗಳ ಅಗಲುವಿಕೆ, ಒಂದು ದಂಪತಿಯಲ್ಲಿ ಗಂಡನಾಗಲಿ ಹೆಂಡತಿಯಾಗಲಿ ಮರಣ ಹೊಂದುವುದು, ಆಮೇಲೆ ಲೈಂಗಿಕ ದುಷ್ಪರಿಣಾಮ, I mean ಲೈಂಗಿಕ ವೀಕ್ನೆಸ್ಸು, ಸೆಕ್ಷುವಲ್ ಡಿಫಿಕಲ್ಟೀಸ್, ಇವೆಲ್ಲ ಕಾರಣಗಳಿಂದ ಈ ಹೋರ್ಡಿಂಗ್ ಡಿಸಾರ್ಡರ್ ಉದ್ಭವ ಆಗಬಹುದು. ಇದು ಕೂಡ ಬರೀ ಇಷ್ಟಕ್ಕೆ ಸೀಮಿತ ಆಗೋದಿಲ್ಲ ಸ್ನೇಹಿತರೆ. ಇದರಿಂದ ಆತಂಕ, ಎಂಗ್ಸೈಟಿ, ಟೆನ್ಷನ್, ಜಿಗುಪ್ಸೆ, ನಿದ್ರಾಹೀನತೆ, ಗಾಬರಿ, ಹೆದರಿಕೆ, ಭಯ, ಗೀಳುಪೀಡೆ, ಆಮೇಲೆ ಆಟಿಸ್ಟಿಕ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಂತ ಹೇಳ್ತೇವೆ, ADHD ಅಂತ ಹೇಳ್ತೇವೆ, attention deficit hyper activity disorder. ಕೆಲವು ಮಕ್ಕಳಿಗೆ ನೋಡಿರ್ಬೋದು, ಒಂದು ಕಡೆ ಕುಳಿತುಕೊಳ್ಳೋದಿಲ್ಲ ಸರ್ ಅಂತ ಬರ್ತಾರೆ, ಬರೀ ಓಡಾಡ್ತಾನೆ, ಬರೀ ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಜಂಪ್ ಮಾಡ್ತಾನೆ, ಕೆಲವೊಮ್ಮೆ ಅಶ್ಲೀಲ ಶಬ್ದಗಳನ್ನು ಕೂಡ ಉಚ್ಚಾರಣೆ ಮಾಡ್ತಾನೆ. ಇದೆಲ್ಲ ಪ್ರಾಯಶಃ ಹೋರ್ಡಿಂಗ್ ಡಿಸಾರ್ಡರ್ಗೆ ಎಡೆ ಮಾಡಿಕೊಡ್ಬೋದು. ಇದಕ್ಕೇನಾದರೂ ಪರಿಹಾರ ದೊರಕಿಸ್ಕೊಡ್ಬೋದು. ಖಂಡಿತವಾಗಿ ನಿಮ್ಮ ಮನೋರೋಗ ತಜ್ಞರು ಆಪ್ತ ಸಮಾಲೋಚನೆಯಿಂದ ಇದಕ್ಕೆ ಒಂದು ಇದನ್ನು ಹತೋಟಿಯಲ್ಲಿ ತರಬಲ್ಲರು. ಕೆಲವೊಂದು ಸಾರ್ತಿ ಖಿನ್ನತೆ ನಿವಾರಣೆ ಔಷಧಿಗಳು ಕೊಡಬೇಕಾಗ್ತದೆ. ಅದು ಕೊಟ್ಟಾಗ ಕೂಡ ಈ ಹೋರ್ಡಿಂಗ್ ಡಿಸಾರ್ಡರಿಂದ ಶೇಖರಣೆಯ ಕಾಯಿಲೆ ಅಥವಾ ಏನಂತಾರೆ ಇದಕ್ಕೆ, ಪೊಸೆಷನ್ ಸಿಂಡ್ರೋಮ್, ಪೊಸೆಷನ್ ಸಿಂಡ್ರೋಮ್ ಅಲ್ಲ, ಶೇಖರಣೆ ಕಾಯಿಲೆ ಅಂತ ಹೇಳ್ಬೋದು. ಇದೊಂಥರ ಅಸ್ವಸ್ಥತೆ ಅಂತ ಅಂದ್ರೆ ಹೇಳಿದ್ರು ಪ್ರಾಯಶಃ ತಪ್ಪಾಗಲಿಕ್ಕಿಲ್ಲ. ಈ ಕಾಯಿಲೆ ಅನೇಕರಲ್ಲಿ ಇರ್ತದೆ, ಆದರೆ ಯಾರಿಗೂ ಗೊತ್ತಾಗೋದಿಲ್ಲ. ಈ ವಿಡಿಯೋ, ಈ ದೃಶ್ಯ ಮಾಧ್ಯಮ ಮಾಡಿದ ಉದ್ದೇಶ ಅಂದರೆ ಎಲ್ಲರೂ ಈ ಅನಾವಶ್ಯಕ ಶೇಖರಣೆಯಿಂದ ಮುಕ್ತರಾಗಿರಿ, ಸಿಂಪಲ್ ಲೈಫ್ ಲೀಡ್ ಮಾಡಿ. ಎಷ್ಟು ಬೇಕಾಗಿರ್ತದೆ ಮನುಷ್ಯನಿಗೆ? ಒಂದು 4 ಪ್ಯಾಂಟು 4 ಶರ್ಟು ಸಾಕು, ಒಂದು ವಾಹನ ಸಾಕು, ಒಂದು 2-3 ಬೆಡ್ರೂಮ್ ಒಂದು ಮನೆ ಸಾಕು. ಇದಕ್ಕೂ ಹೆಚ್ಚು ಏನು ಬೇಕಾಗ್ತದೆ? ಇದನ್ನು ಅರ್ಥ ಮಾಡಿಕೊಂಡು ಪ್ರಾಯಶಃ ಯಾವ ಹೋರ್ಡಿಂಗ್ ಡಿಸಾರ್ಡರ್ ಕೂಡ ನಿಮಗೆ ತೊಂದರೆ ಕೊಡಲಾರದು. ತುಂಬ ಧನ್ಯವಾದ ದೃಶ್ಯ ಮಾಧ್ಯಮ ವೀಕ್ಷಿಸಿದ್ದಕ್ಕಾಗಿ. ಇದನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಟ್ಟಿಗೆ ಇದನ್ನು ಹಂಚಿಕೊಳ್ಳಿ. ಧನ್ಯವಾದ. ಭಗವಂತ ಒಳ್ಳೇದು ಮಾಡಲಿ. ಶುಭರಾತ್ರಿ ಸ್ನೇಹಿತರೆ.